ಇದೆಲ್ಲ ಮುಖ್ಯಮಂತ್ರಿ ಲೆವೆಲ್ದಲ್ಲಿ ರಿವ್ಯೂ ಆಗಬೇಕು ಮತ್ತು ಇದರಲ್ಲಿ ಯಾರು ಲೋಪವನ್ನು ಎಸಗ್ತಾರೆ ಅಂಥ ಪೊಲೀಸ್ ಅಧಿಕಾರಿಗಳ ಮೇಲೂ ಕ್ರಮ ಆಗಬೇಕು. ಇಲ್ಲಿ ಹುಬ್ಬಳ್ಳಿಯಾಗ ಮಾಡ್ಯಾರಲ್ಲ, ಹಾಗಲ್ಲ, ಯಾರೋ ಇಬ್ಬರು ಕಾನ್ಸ್ಟೇಬಲ್ನ ಸಸ್ಪೆಂಡ್ ಮಾಡ್ಯಾರ.
ನಿನ್ನೆ ಕಾನ್ಸ್ಟೇಬಲ್
ಅಂದರೆ what is nonsense ಅಂತ ಜನರನ್ನ ಮತ್ತು ಅಪಹಾಸ್ಯ ಮಾಡೋದಿದು ಒಂದು ರೀತಿ ವ್ಯವಸ್ಥೆಯನ್ನು ಅಪಹಾಸ್ಯ ಮಾಡುವಂಥದ್ದು ಒಂದು ಸರ್ಕಾರ ಮಾಡ್ತಾಯಿದೆ. ಹಂಗೆ ಅಲ್ಲಿಯೂ ಕೂಡ ಯಾರೋ ಒಂದಿಬ್ಬರನ್ನೀಗ ನಾವಿಷ್ಟೆಲ್ಲ ಮಾತಾಡಿದ ನಂತರ ನಿಮ್ಮ ಮಾಧ್ಯಮಗಳಲ್ಲಿ ಮತ್ತು ನಿಮ್ಮ ಚಾನೆಲ್ಗಳಲ್ಲಿ ಪತ್ರಿಕೆಯಲ್ಲಿ ಬಂದ ನಂತರ ಒಂದು ಒಬ್ಬರನ್ನಾರನ್ನೂ ಅಲ್ಲಿ ಭಾಳ ಅದರ ಸಬ್ ಇನ್ಸ್ಪೆಕ್ಟ್ರು, ಪೊಲೀಸ್ ಕಾನ್ಸ್ಟೇಬಲ್ಲು ಇಂಥವ್ರನ್ನ ಸಸ್ಪೆಂಡ್ ಮಾಡ್ಬೋದು ಅಷ್ಟೇ. ಸರ್ಕಾರದ ಈ ಆ್ಯಟಿಟ್ಯೂಡ್ನಿಂದ ಆಗ್ತಾಯಿದೆ. ನಾನು ನಿನ್ನೆನೂ ಹೇಳಿದ್ದು ಇಲ್ಲಿ ಇಲ್ಲಿ ಘಟನೆ ಬಗ್ಗೆನೂ ಪೊಲೀಸರು ವೈಫಲ್ಯ ಆಗ್ಯದ ಅಂತ ತಿಳ್ಕೊಂಡ್ರೆ ಅವರು ಒಪ್ಕೋತಾರಂತಂದ್ರೆ, ಆಡಳಿತ ಪಕ್ಷದ ಒಬ್ಬ ಪ್ರಮುಖ ಶಾಸಕರು ವಿಧಾನ ಫ್ಲೋರ್ ಆಫ್ the house ಮೇಲೆ ಒಪ್ಕೋತಾರಂತಂದ್ರೆ, ಹಾಗಿದ್ದರೆ ಆ ವಿಫಲತೆಯನ್ನು ಪೊಲೀಸ್ ಇಲಾಖೆ, ಗೃಹ ಮಂತ್ರಾಲಯ ಮತ್ತು ಪೊಲೀಸ್ ಕಮಿಷನರು ಒಪ್ಕೋತಾರೆ. ಒಪ್ಕೊಳ್ಳೋದಿಲ್ಲ ಅಂದರೆ ಯಾರ ಒತ್ತಡದಿಂದಾಗಿ ನೀವು ಅವ್ರನ್ನ ಬಂಧಿಸ್ತಾ ಇಲ್ಲ, ಕ್ರಮ ತೆಗೆದುಕೊಳ್ತಾ ಇಲ್ಲ. ನಾನು ನಿನ್ನೆ ಮಾಧ್ಯಮದವರು ನನ್ನ ಗಮನಕ್ಕೆ ತೊಗೊಂಬಂದಿದ್ದರು. ಆ ಇದರಲ್ಲಿ ಅವರ ತಂಗಿ ವಿಡಿಯೋ ಮಾಡಿಬಿಟ್ಟಿರೋದಿಲ್ಲ, ಅದನ್ನು ನಾನು ನೋಡಿದೆ. ಭಾಳ ಜನ ದುಬೈದಿಂದ ಬಂದು ಬಿಟ್ಟರು ಅವರು ಅದನ್ನು. ಅದರಲ್ಲಿ ಅವ್ರು ಹೇಳಿದ್ದು ಭಾಳ ಜನ ಇನ್ವಾಲ್ವ್ಮೆಂಟ್ ಇದ್ದಾರೆ, ನಮ್ಮ ನಮ್ಮ ಅಕ್ಕನ್ನ ಅರೆಸ್ಟ್ ಮಾಡಲಿ, ಎಲ್ಲ ಹೊರಗೆ ಬಿಡ್ತೀವಿ ಅಂತ ಹೇಳ್ಯಾರ. ಅಂದರೆ ಕಾಂಗ್ರೆಸ್ ಪಾರ್ಟಿಯವರು ಹೆದರಿ ಅವ್ರನ್ನ ಅರೆಸ್ಟ್ ಮಾಡಿಸ್ತಾ ಇಲ್ಲ. ಪೊಲೀಸ್ ಕಮಿಷನರ್ ಇದನ್ನು ಸ್ಪಷ್ಟಪಡಿಸ್ಬೇಕು. ಇಲ್ಲ ಅಂದ್ರೆ ಫ್ಲೋರ್ ಆಫ್ the house ಮೇಲೆ ನೀವು ಪೊಲೀಸ್ ಕಮಿಷನರ್ ವಿಫಲ ಆಗ್ಯಾರ ಅಂತ ಹೇಳ್ಯಾರ ಅವರು. This is a very serious allegation by the Congress party and its M L A. It is a very serious allegation. ಇಲ್ಲ ಅಂತಂದರೆ ಹೌದಪ್ಪ ನಾ ಫೇಲ್ ಆಗಿ ನಂತರ ನೀವು ಮಾಧ್ಯಮದ ಮುಂದೆ ಹೇಳ್ರಿ. ನಾ ಮಾಧ್ಯಮದವ್ರಿಗೂ ವಿನಂತಿ ಮಾಡ್ತೇನೆ, ಪೊಲೀಸ್ ಕಮಿಷನರ್ ರಿಯಾಕ್ಷನ್ ಕೇಳ್ರಿ ನೀವು.
ಕಮಿ ಕಮಿಷನರ್ ಹೇಳಿದ ಸರ್, ನಿನ್ನೆ ರಿಯಾಕ್ಟ್ ಮಾಡಿದ್ರೆ ಅದಕ್ಕೂ ಕೂಡ ವೈಫಲ್ಯ ಅಂದ್ರೆ ಆರೋಪಿಯನ್ನ ಬಂಧಿಸುವಲ್ಲಿ ಈ ಕೇಸಿಗೆ ಮಾತ್ರ ನಾನು ವೈಫಲ್ಯ ಅಂತ ಹೇಳಿದ್ದಾರೆ. ಅದನ್ನ ನಾನು ಅಡ್ವೈಸ್ ಅದನ್ನ ಅಡ್ವೈಸ್ ಅಂತ ತಿಳ್ಕೊತೀವಿ.
ಅಂದ್ರೆ ಅದನ್ನು ಒಪ್ಕೊಂಡಾರ? ಹ್ಞೂ, ಒಪ್ಕೊಂಡಾರ. ಅಲ್ಲ, ಅಡ್ವೈಸ್ ಅಂತ ಹೋದ್ರೆ ವೈಫಲ್ಯ ಅಂತ ಒಪ್ಕೊಂಡಿದ್ರೆ ಅವ ಆವಾಗ ಓಕೆ, ನಾವೇನು ಅಧಿಕಾರಿಗಳ ಬಗ್ಗೆ ನಾನು ಮಾತಾಡಲಿಕ್ಕೆ ಇಲ್ಲಿ ಕೂತಿಲ್ಲ, ಅವರು ತಮ್ಮ ವೈಫಲ್ಯತೆಯನ್ನು ಒಪ್ಕೊಳ್ತಾರಂತಂದ್ರೆ ಮತ್ತೆ ಇರ್ಬೇಕಾಕೆ ಹಂಗಾರ? ನಮಗೆ ಗೊತ್ತಿರೋ ಮಟ್ಟಿಗೆ ನಾನು ಇನ್ನೂ ಹೇಳೀನಿ, ಈ ಶಶಿಕುಮಾರ್ ಏನಿದ್ದಾರೆ ನನಗೆ ಇಲ್ಲಿವರೆಗಿರೋ ಮಾಹಿತಿ ಪ್ರಕಾರ ಅವರು ಸ್ವಲ್ಪ ಖಡಕ್ ಅಧಿಕಾರಿ ಅಂತ ನಾ ಕೇಳಿನಿ. ಹೊಡಿ ಯಾಕಂದ್ರೆ ಅವ್ರು ಇಲ್ಲಿ ನಮ್ಮಲ್ಲಿ ಕೆಲಸ ಮಾಡ್ತಾ ಇರೋದು ಮೊದಲೇ ಬಾರಿ ಇದು, ಹಿಂದಿನ ಜಿಲ್ಲೆಯಲ್ಲಿ ಅಲ್ಲಿ ಅಲ್ಲೇ ಮಾಡಿದ್ದು. ಮತ್ತು ಅವರನ್ನು ಹೌದು ನಾವು ವಿಫಲ ಆಗಿನ ಅವ್ರು ಹೇಳಿದ್ದು, ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ಯಾರ, you are ಫೇ you are failed ಅಂತ. ನೀವು ಅದನ್ನು ಒಪ್ಕೋತೀರಂದ್ರೆ ಅರ್ಥ ಏನು? ಸರ್ಕಾರದ ಮತ್ತು ವಿಶೇಷವಾಗಿ ಆಡಳಿತ ಪಕ್ಷದ ಕೆಲವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಅವ್ರು ಏನು ವಿಡಿಯೋದಲ್ಲಿ ಹೇಳ್ಯಾರ, ಇದು ಅಲ್ಲ ಅಂತ ಆಗ್ಬೇಕಂದ್ರೆ ನಿನ್ನೆ ಒಬ್ಬ ಪಕ್ಷದ ಮುಖಂಡರು ಹೇಳಿದ್ದಾರೆ, ಅವ್ರು ಇಲ್ಲೇ ಇದ್ದಾರೆ ಅಂಥೇಳಿ. ನಮ್ಮ ಪಕ್ಷದ ಮುಖಂಡರೊಬ್ರು ಅವ್ರು ಇಲ್ಲೇ ಇದ್ದಾರೆ ಅಂತ ಹೇಳ್ಯಾರ. ಅವ್ರು ನನಗೆ ಗೊತ್ತಿಲ್ಲ, ಅವ್ರು ಹೇಳಿದ್ದಾರೆ ಇಲ್ಲೇ ಇದ್ದಾರೆ ಅಂಥೇಳಿ. ಹಂಗಾರೆ ಅರೆಸ್ಟ್ ಯಾಕೆ ಆಗ್ತಾ ಇಲ್ಲ? ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ, ಸರ್ಕಾರ ಉತ್ತರ ಕೊಡಬೇಕಾಗ್ತದೆ, ಪೊಲೀಸ್ ಇಲಾಖೆ ಉತ್ತರ ಕೊಡಬೇಕಾಗ್ತದೆ. ಅಡ್ವೈಸ್ ಅಂತ ತಗೋತೀನಿ ಅಂತ ಹೇಳೋದು ಅಲ್ಲ, ಇದು ಫೆಲ್ಯೂರ್ ಅಂತ ಹೇಳಿದ್ದು it is a very serious thing. ಯಾವ ಯಾವ ಒತ್ತಡದ ಆಧಾರದ ಮೇಲೆ ನೀವು ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅಂತ ಅನ್ನೋದನ್ನು ಸ್ಪಷ್ಟಪಡಿಸ್ರಿ. ಹಂಗಾರ ಅಡ್ವೈಸ್ ಅಂತ ತಗೊಳ್ತೀವಿ, ಅವ್ರು ಹೇಳಿ ಎರಡು ದಿವಸ ಇನ್ನೂ ಅರೆಸ್ಟ್ ಆಗಿಲ್ಲ ಅಂದ್ರೆ ಅರ್ಥ ಏನಂಗಾರ?
ಲುಕೌಟ್ ನೋಟಿಸು ಬಂದಿದೆ.
ಹಾಂ, ಲುಕೌಟ್ ನೋಡಿ, ಇವು ಯಾವ ಲುಕೌಟ್.
ಲುಕೌಟ್ ನೋಟಿಸ್.